ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ನಾನಿವತ್ತು ಮನೆಯಲ್ಲೇ ಬೆಣ್ಣೆ ಕಾಯಿಸಿ ತುಪ್ಪ ಹೇಗೆ ಮಾಡೋದಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಇವತ್ತು ನಾನು ತುಪ್ಪ ಮಾಡೋದಕ್ಕೆ ಒಂದು ಕೆ ಜಿ ಆಗುವಷ್ಟು ಬೆಣ್ಣೆ ತಗೊಂಡಿದ್ದೀನಿ. ಹಿಂಗೆ ದೊಡ್ಡ ಪಾತ್ರೆಗೆ ಹಾಕೋಣ, ಸ್ವಲ್ಪ ಅಗಲ ಇರೋ ಪಾತ್ರೆ ಮತ್ತು ಸ್ವಲ್ಪ ದೊಡ್ಡ ಪಾತ್ರೆ ಹಾಕಬೇಕು. ಚಿಕ್ಕ ಪಾತ್ರೆಗೆ ಹಾಕಿದರೆ ಬೆಣ್ಣೆ ಕರಗಿ ಉಕ್ಕು ಬರ್ಬೇಕಾದ್ರೆ ಚೆಲ್ಲೋಗುತ್ತೆ. ಅದಕ್ಕೋಸ್ಕರ ಒಂದು ದೊಡ್ಡ ಪಾತ್ರೆಗೆ ಹಾಕಿ ರೆಡಿ ಮಾಡಿಟ್ಟಿದ್ದೀನಿ ನೋಡಿ ಬೆಣ್ಣೆನೆ. ಇದಕ್ಕೆ ಏನೇನು ಹಾಕ್ಬೇಕಂತ ತೋರಿಸ್ತೀನಿ. ಸ್ಟವ್ ಆನ್ ಮಾಡಿ ಒಂದು ಪಾತ್ರೆಯಲ್ಲಿ ಬೆಣ್ಣೆ ಹಾಕಿಟ್ಟಿದ್ದೀನಿ ನೋಡಿ. ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ ಸ್ವಲ್ಪ ಹೊತ್ತು, ಬೆಣ್ಣೆ ಎಲ್ಲ ನೀಟಾಗಿ ಕರ್ಗೋವರೆಗೂ ಹೈ ಫ್ಲೇಮಲ್ಲೇ ಇಟ್ಕೊಂಡು ಬೆಣ್ಣೆ ಕರ್ಗೋವರೆಗೂ ನಾವು ನೋಡ್ಕೊಳ್ತಾ ಇರೋಣ. ಬೆಣ್ಣೆ ಕರಗುತ್ತೆ. ಬೆಣ್ಣೆ ಕರ್ಗ ಅಷ್ಟೊತ್ತಿಗೆ ನಾವು ಇನ್ನೊಂದು ಸೈಡು ಮೆಂತ್ಯನ ಹುರ್ಕೊಳ್ಳೋಣ. ಒಂದು ಇಡೀ ಬಟ್ಲಿಗೆ ಸ್ವಲ್ಪ ನಾನೇನು ತಗೊಂಡಿದ್ನ ಮೆಂತ್ಯ ಹಾಕಿದ್ದೀನಿ. ಆ ಮೆಂತ್ಯ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಳ್ಳೋಣ. ಜಾಸ್ತಿ ಹುರಿಯೋದು ಬೇಡ, ಸೀದೋಗೋವರೆಗೂ ಸ್ವಲ್ಪ ಕಲರ್ ಚೇಂಜ್ ಆಗೋಷ್ಟೊತ್ತಿಗೆ ಅಷ್ಟಾಗೋವರೆಗೂ ಹುರ್ಕೊಳ್ಳೋಣ. ನೋಡಿ, ಇಷ್ಟು ಕಲರ್ ಬಂದರೆ ಸಾಕಾಗುತ್ತೆ. ಈಗ ಇದು ನಾವು ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ. ಮನೇಲಿ ಈ ಥರ ಕುಟಾಣಿ ಇದ್ರೆ ಕುಟಾಣಿಗೆ ಹಾಕಿ ಪೌಡ್ರ್ ಮಾಡ್ಕೊಂಡ್ರೆ ಸ್ವಲ್ಪ ಇರುತ್ತಲ್ಲ, ಮಿಕ್ಸಿಗೆ ಹಾಕಿದ್ರೆ ಅದು ಪೌಡ್ರ್ ಆಗಲ್ಲ. ಕುಟಾಣಿಯಲ್ಲಿ ಪೌಡ್ರ್ ಮಾಡ್ಕೊಂಡ್ರೆ ನೀಟಾಗಿ ಪೌಡ್ರ್ ಆಗುತ್ತೆ. ಪೌಡ್ರ್ ನೋಡಿ ಈ ರೀತಿ ರೆಡಿಯಾಗಿದೆ. ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ, ಒಂದು ಚಿಕ್ಕ ಬೌಲ್ಗೆ ಹಾಕ್ಕೊಳ್ಳೋಣ. ಇದಕ್ಕೇ ಬೆಳ್ಳುಳ್ಳಿ ತಗೊಂಡಿದ್ದೆಲ್ಲ ಅದನ್ನು ಜಜ್ಜೋಣ. ಇದಕ್ಕೆ ಹಾಕಿ ಬೆಳ್ಳುಳ್ಳಿ ನೋಡಿ, ಇದನ್ನು ಜಜ್ಜಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ, ಮೆಂತ್ಯ, ಏಲಕ್ಕಿ ಎಲ್ಲ ಹಾಕಿ ತುಪ್ಪ ಮಾಡೋದ್ರಿಂದ ಸೇಮ್ ಅಮ್ಮ ಮಾಡಿದ ತುಪ್ಪ ಥರನೇ ಇರುತ್ತೆ, ಗರಿಗರಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವತ್ತು ಮನೆಯಲ್ಲೇ ಹೇಗೆ ತುಪ್ಪ ಮಾಡೋದಂತ ತೋರಿಸ್ತಾ ಇದ್ದೀನಿ. ನಾನು ತಗೊಂಡಂಥ ಎರಡು ಏಲಕ್ಕಿನ ಸಿಪ್ಪೆ ಬಿಡಿಸಿ ಇದನ್ನು ಪೌಡ್ರ್ ಮಾಡ್ಕೊತೀನಿ. ಇದು ಪೌಡ್ರ್ ಅದು ಚೆನ್ನಾಗಿರುತ್ತೆ. ಪೌಡ್ರ್ ಮಾಡಿ ಹಾಕಿದರೆ, ಹಾಗೆ ಹಾಕಿದರೆ ಅದು ಚೆನ್ನಾಗಿರಲ್ಲ ಅಷ್ಟು ನೀಟಾಗಿ. ಅದಕ್ಕೋಸ್ಕರ ಪೌಡ್ರ್ ಮಾಡಿ ಹಾಕೋಣ. ಬೆಣ್ಣೆ ಎಲ್ಲ ಕರಗಿದೆ ನೋಡೋಣ. ನೋಡಿ, ಬೆಣ್ಣೆ ಎಲ್ಲ ಕರಗಿದೆ, ಸ್ವಲ್ಪನೂ ಇಲ್ಲದೆ ಹಾಗೆ ಬೆಣ್ಣೆ ನೀಟಾಗಿ ಕರಗಿದೆ. ಈಗ ಲೋ ಫ್ಲೇಮ್ ಮಾಡ್ಕೊಳ್ಳೋಣ, ಕಮ್ಮಿ ಉರಿಯಲ್ಲಿ ಇವಾಗ ತುಪ್ಪ ಮಾಡ್ಕೊಳ್ಳೋಣ. ಉರಿ ಜಾಸ್ತಿ ಮಾಡಿದರೆ ಬೇಗ ತುಪ್ಪ ಸೀದೋಗ್ಬಿಡುತ್ತೆ. ಹಂಗಾಗಿ ಇವಾಗ ಉರಿ ಕಮ್ಮಿ ಮಾಡ್ಕೊಂಡು ನಿಧಾನಕ್ಕೆ ಆಗಲಿ ನೀಟಾಗಿ ತುಪ್ಪ ರೆಡಿ ಮಾಡ್ಕೊಳ್ಳೋಣ. ಇದು ಹಾಳಾಗೋದು ಬೇಡ, ತುಂಬ ಚೆನ್ನಾಗಿರುತ್ತೆ. ನಾವು ನೀಟಾಗಿ ಕಾಯಿಸಿಕೊಂಡ್ರೆ ಮೂರು ತಿಂಗಳಿಂದ ನಾಲ್ಕು ತಿಂಗಳವರೆಗೂ ತುಪ್ಪ ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಮನೇಲಿ ಎಷ್ಟು ಚೆನ್ನಾಗಿರುತ್ತೆ ತುಪ್ಪ ಅಂದರೆ ಅದು ಸ್ಮೆಲ್ಲೇನೆ ಅಷ್ಟು ಘಮ ಅಂತಿರ್ತದೆ. ಹೊರಗಡೆ ತುಪ್ಪ ತರೋದಕ್ಕಿಂತ ಮನೇಲೆ ನಾವು ಕೆನೆ ತೆಗೆದ್ಬಿಟ್ಟು ಬೆಣ್ಣೆ ಮಾಡಿಕೊಂಡು ತುಪ್ಪ ಮಾಡಿದರೆ ಈಸಿಯಾಗೂ ಇರುತ್ತೆ ಮತ್ತು ಟೇಸ್ಟಿಯಾಗೂ ಇರುತ್ತೆ. ಅದಕ್ಕೋಸ್ಕರ ಇವತ್ತು ನಾನು ಮನೆಯಲ್ಲೇ ಹೇಗೆ ತುಪ್ಪ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಕರ್ ಕರಗಿದೆ. ಈಗಿದು ನನಗೆ ಕುಟ್ಟಿ ಪುಡಿ ಮಾಡಿದಂಥ ಮೆಂತ್ಯ ಮತ್ತು ಏಲಕ್ಕಿನ ಹಾಕ್ತಾಯಿದ್ದೀನಿ. ಈಗಲೇ ಹಾಕ್ಬೇಕು ಅದನ್ನು. ಬೆಣ್ಣೆ ಎಲ್ಲ ಕರಗುತ್ತಲ್ಲ, ಕರಗಿದ ತಕ್ಷಣವೇ ನಾವು ಮೆಂತ್ಯ ಮತ್ತು ಏಲಕ್ಕಿ ಹಾಕೋದು. ಅದು ಬೆ ತುಪ್ಪದಲ್ಲಿ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡು, ಕಲರು ಚೇಂಜ್ ಆಗುತ್ತೆ. ಮೆಂತ್ಯ ಹಾಕಿದ ತಕ್ಷಣವೇ ಸೂಪರಾಗಿರುತ್ತೆ. ಅದಕ್ಕೋಸ್ಕರ ಈಗಲೇ ಹಾಕಿ ಕಾಯಕ್ಕೆ ಬಿಡೋಣ ತುಪ್ಪನ. ನೋಡಿ, ಚೆನ್ನಾಗಿ ಮಳ್ತಿದೆ. ಈ ಸಮಯದಲ್ಲಿ ನಾನು ಕುಟ್ಟಿದಂತಹ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ನೀವು ಲವಂಗ ಬೇಕಾದ್ರೆ ಹಾಕಬೋದು, ಮೆಣಸು ಲವಂಗ ಹಾಕ್ತಾರೆ ಕೆಲವರು. ನಾನು ಇವತ್ತು ಮೆಣಸು ಲವಂಗ ಏನು ಹಾಕಿಲ್ಲ. ಬಾಣಂತಿಯರಿಗೆ ಮಕ್ಕಳಿಗೆ ಆದರೆ ಮೆಣಸು ಲವಂಗ ಹಾಕಿದರೆ ಕಫ ಹೊಡೆಯುತ್ತೆ ಅಂತ ಹಾಕ್ತಾರೆ. ನಾನು ಇವತ್ತು ಆ ರೀತಿ ಮೆಣಸು ಮತ್ತು ಲವಂಗ ಏನು ಹಾಕಿಲ್ಲ, ಬೆಳ್ಳುಳ್ಳಿ ಮತ್ತು ಮೆಂತ್ಯ ಮಾತ್ರ ಹಾಕಿದ್ದೀನಿ. ತುಂಬ ಚೆನ್ನಾಗಿತ್ತು ಈ ರೀತಿ ಮಾಡಿದರೆ. ಅದಕ್ಕೋಸ್ಕರ ನಾನು ಇದೇ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕಿದ್ಮೇಲೆ ಒಂದು ಹತ್ತು ನಿಮಿಷ ಹಾಗೆ ಚೆನ್ನಾಗಿ ಕುದೀಲಿ. ಉರಿ ಜಾಸ್ತಿ ಇಡಬೇಡ್ರಿ, ಉಪ್ಪು ಉಕ್ಕಿ ಆಚೆ ಬರಬಾರ್ದು ತುಪ್ಪ ಯಾವಾಗ್ಲೂ. ಸಣ್ಣ ಉರಿಯಲ್ಲೇ ಕುದೀತಾ ಇರಲಿ, ಚೆನ್ನಾಗಿರುತ್ತೆ. ಒಂದು ಹತ್ತು ನಿಮಿಷ ಹಾಗೆ ಬಿಡೋಣ. ಹತ್ತು ನಿಮಿಷ ಬಿಟ್ಟಿದ್ದೀವಿ ಅಂತ ಹೇಳಿದ್ರೆ ಐದು ನಿಮಿಷ ಆದಮೇಲೆ ನಾವು ಅರಿಶಿನ ಪುಡಿ ಹಾಕೋಣ. ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಕಲರ್ಗೋಸ್ಕರ ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡೋಣ. ಈ ಥರ ಎಲ್ಲ ಮಿಕ್ಸ್ ಮಾಡಿದರೆ ತಳ ಹಿಡಿಯಲ್ಲ ತುಪ್ಪ. ಹತ್ತು ನಿಮಿಷ ನಾವು ಹಾಗೆ ಬಿಟ್ಟು ಸುಮ್ಮನೆ ಆಗ್ಬಿಟ್ರೆ ತಳ ಹಿಡಿಯುತ್ತೆ. ಅದಕ್ಕೋಸ್ಕರ ಒಂದು ಎರಡು ನಿಮಿಷ ಮೂರು ನಿಮಿಷ ಇಲ್ಲ ಐದು ನಿಮಿಷ ಹಾಕಿದ ತಕ್ಷಣ ಒಂದು ಸರಿ ಎಲ್ಲ ಹಿಂಗೆ ತಿರುಗಿಸ್ತಾ ಇರಬೇಕು. ಆಗ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಅರಿಶಿನ ಪುಡಿ ಹಾಕಿದ್ದೀನಿ. ಈಗೆಲ್ಲ ತಿರುಗಿಸಿ ಇನ್ನೂ ಒಂದು ಐದು ನಿಮಿಷ ಹಾಗೆ ಬಿಡೋಣ. ತುಪ್ಪ ನೋಡಿ ಈಗ ಒಂದು ಫಿಫ್ಟಿ ಪರ್ಸೆಂಟ್ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ನೋಡಿ ಮೇಲೆ ಸ್ವಲ್ಪ ಎಳ್ನೀರು ಥರ ಬಂದಿದೆ, ಇದು ಫಿಫ್ಟಿ ಪರ್ಸೆಂಟ್ ಆಗಿದೆ ಅಂತ ಈಗ ನೋಡ್ತೀರಲ್ವಾ. ಈ ಥರ ವೈಟ್ ವೈಟ್ ಏನಾದರೂ ಇದ್ದರೆ ತುಪ್ಪದಲ್ಲಿ ಅದು ಇನ್ನೊಂದು ಹಾಲಿನ ಗಸಿ ಅಂತ ಇರ್ತಿತ್ತಲ್ಲ, ತಿಗುಡು ಅಂತೀವಲ್ಲ ಅದು ನೋಡಿ ಈ ಥರ ಇರುತ್ತೆ. ಇದಿದ್ದರೆ ಮೇಲೆ ಬಂದರೆ ಇದು ತುಪ್ಪ ಇನ್ನೂ ಆಗಿಲ್ಲ, ಒಂದು ಅರ್ಧ ಪರ್ಸೆಂಟ್ ಅಂದರೆ ಫಿಫ್ಟಿ ಪರ್ಸೆಂಟ್ ಆಗಿದೆ ಅಂತ. ಅವಾಗ ಒಂದ್ಸರಿ ನಾವು ನೋಡ್ಕೋಬೇಕಾಗಿದೆಯಾ ಇಲ್ವಾ ಅಂತ. ಹಾಗೆ ಬಿಟ್ಟರೆ ಸೀದೋಗ್ಬಿಡುತ್ತೆ. ಈ ಥರ ನೋಡಿ ಎಲ್ಲ ತಿರುವಿ ಮತ್ತೆ ಇನ್ನೂ ಒಂದು ಐದು ನಿಮಿಷ ಹಾಗೆ ಬಿಡೋಣ. ಅದೆಲ್ಲ ಹೋಗಿ ತಳಕ್ಕೆ ಕೂತ್ಕೊಳ್ಳುತ್ತೆ, ಮೇಲುಗಡೆ ತುಪ್ಪ ಮಾತ್ರ ಬರುತ್ತೆ. ಆಗ ತುಪ್ಪ ರೆಡಿಯಾಗಿದೆ ಅಂತ ನಾವು ನೋಡ್ಬೋದು. ಈಗ ನೋಡಿ ತುಪ್ಪ ರೆಡಿಯಾಗಿದೆ, ನಾನು ನೋಡೋಣ. ಸ್ವಲ್ಪ ನಾನು ತಗೊಂಡಂತಹ ಮಜ್ಜಿಗೆ ಅಥವಾ ಮೊಸರು ಯಾವುದಾದ್ರೂ ಒಂದು ಮಜ್ಜಿಗೆ ಆದ್ರೂ ತಗೊಳ್ಳಿ, ಇಲ್ಲ ಮೊಸರು ತಗೊಳ್ಳಿ. ಇವಾಗ ನಾನು ಮಜ್ಜಿಗೆ ತಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಹಾಕೋಣ. ನೋಡಿ, ಹಾಕಿದರೆ ಆ ಥರ ಸೌಂಡ್ ಬರಬೇಕು. ಸೌಂಡ್ ಬಂದರೆ ತುಪ್ಪ ಆಗಿದೆ ಅಂತ. ಈಗ ತುಪ್ಪ ರೆಡಿಯಾಗಿದೆ, ಹಂಡ್ರೆಡ್ ಪರ್ಸೆಂಟ್ ತುಪ್ಪ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಪ್ಪ ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಸ್ಮೆಲ್ಲು ಬರುತ್ತೆ, ಸುವಾಸನೆ ಅಂತೂ ಮನೆಗೆಲ್ಲ ಬರುತ್ತೆ. ಯಾರಾದರೂ ಹೊರಗಡೆಯಿಂದ ಮನೆಗೆ ಗೆಸ್ಟು ಇಲ್ಲ ಮನೆಯವರು ಬರ್ತಾಯಿದ್ರೆ ಸ್ಮೆಲ್ ನೋಡಿದ್ರೆ ಗೊತ್ತಾಗುತ್ತೆ, ಕೆಳಗಡೆನೇ ಗೊತ್ತಾಗುತ್ತೆ ಅವ್ರು ತುಪ್ಪ ಕಾಯಿಸ್ತಾ ಇದ್ದಾರೆ ಮನೆಯಲ್ಲಿ ಅಂತ. ಅಷ್ಟು ಚೆನ್ನಾಗಿರುತ್ತೆ ಮನೆಯಲ್ಲೇ ತುಪ್ಪ ಮಾಡೋದ್ರಿಂದ, ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಅಷ್ಟೇ ಸ್ವಾದನೂ ಇರುತ್ತೆ ತುಪ್ಪದಲ್ಲಿ. ಇವತ್ತು ನೋಡಿ ನಾನು ಸೇಮ್ ಅಮ್ಮ ಮಾಡಿದ ತುಪ್ಪ ಥರನೇ ಇರುತ್ತೆ. ನಮ್ಮಮ್ಮ ಹೇಗೆ ನಂಗೆ ತುಪ್ಪ ಮಾಡೋದು ಹೇಳ್ಕೊಟ್ಟಿದ್ರು ಅದೇ ರೀತಿ ಇವತ್ತು ನಾನು ತುಪ್ಪ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಈಗ ನಾನು ತಗೊಂಡಂಥ ಒಂದು ಹಳ್ಳು ಉಪ್ಪು ಹಾಕೋಣ. ಉಪ್ಪು ಹಾಕೋದ್ರಿಂದ ತುಪ್ಪ ಟೇಸ್ಟ್ ಇರುತ್ತೆ ಮತ್ತು ಮರಳು ಮರಳಾಗಿರ್ತೈತಿ. ಮರಳು ಮರಳಾಗಿರುವ ತುಪ್ಪ ಅಂತ ಹೇಳ್ತಾರಲ್ಲ, ಆ ಥರ ಮರಳು ಮರಳಾಗಿರ್ತೈತೆ. ಉಪ್ಪು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಮತ್ತು ಮರಳು ಮರಳು ಎರಡೂ ಇರುತ್ತೆ. ಅದಕ್ಕೋಸ್ಕರ ಒಂದು ಹಳ್ಳು ಒಂದು ಹಳ್ಳು ಅಂದರೆ ಚಿಕ್ಕದು ಒಂದು ಹಳ್ಳು ಹಾಕಿದರೆ ಸಾಕಾಗುತ್ತೆ, ಆಮೇಲೆ ಜಾಸ್ತಿ ಹಾಕಬಾರ್ದು. ಈಗ ಸ್ಟವ್ ಆಫ್ ಮಾಡಿ ತಣ್ಣಗಾಕ್ಬಿಡೋಣ. ಹತ್ತು ನಿಮಿಷ ತಣ್ಣಗಾಕ್ಬಿಟ್ಟಿದೆ. ಈಗ ತಣ್ಣಗಾಗಿದೆ. ಒಂದು ಬೌಲ್ಗೆ ಸೋಸೋಣ ರೆಡಿಯಾಗಿರೋ ತುಪ್ಪನ. ನಾನು ಸೋಸಿರುವಂಥ ತುಪ್ಪನ ಒಂದು ಐದರಿಂದ ಆರು ಅವರ್ ಹಾಗೆ ಬಿಟ್ಟಿದೆ. ಎಷ್ಟು ಗಟ್ಟಿಯಾಗಿದೆ ನೋಡಿ. ಈ ಥರ ಮರಳು ಮರಳಾಗಿ ತುಪ್ಪ ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿ ಬಂದಿದೆ ತುಪ್ಪ. ಇದೇ ರೀತಿ ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ತುಪ್ಪ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾವು ಹಾಕೋಂಥ ವೀಡಿಯೋಸ್ ಎಲ್ಲ ನಿಮಗೆ ಬೇಗನೆ ತಲುಪುತ್ತೆ.